ಮೀಶೋದಿಂದ ಬಂದಿರೋಂಥ ಪಾಟ್ ಗಿಡಗಳು ಚಿಕ್ಕ ಚಿಕ್ಕದು. ನನಗೆ ಇದರಲ್ಲಿ ಖುಷಿ ಕೊಟ್ಟದ್ದಂದರೆ ಯಾವ ಗಿಡಗಳಂದರೆ ಇದೆ ಎರಡು ಗಿಡ ಅಥವಾ ಮೂರು ಗಿಡ ಅಷ್ಟೇ ಚೆನ್ನಾಗಿ. ಇದು ನನಗೆ ಮೇನಾಗಿ ಬೇಕಾಗಿರೋದು ರೆಡ್ ಅಂತ ಅವಾಗಲೇ. ನೋಡಿ ಈಗ ಎಷ್ಟು ಚೆನ್ನಾಗಿ ಇಡ್ಲಿ ಅಂತೂ ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ, ಕಾಣ್ತಿರ್ಬೋದು ನಿಮಗೆ. ನೋಡಿ ಈಗ ತುಂಡು ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ ಫ್ರೆಂಡ್ಸ್. ಇಲ್ಲಿ ತಟ್ಟೆ ಇಡ್ಲಿ ಮಾಡಬೇಕು ಅಂತ ಹೇಳಿ ಇವತ್ತು ಹಿಟ್ಟು ನೋಡಿ ಎಷ್ಟು ಇದೊಂಥರ ಮೆಥಡಲ್ಲಿ ಬೇರೆ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಅಕ್ಕಿದಿದು ತಟ್ಟೆ ಇಡ್ಲಿದು ಆಲ್ರೆಡಿ ಇಡ್ಲಿ ಮಾಡಿ ಕೊಟ್ಟಿದ್ದೇನೆ. ಇದರ ರೆಸಿಪಿ ಬರುತ್ತೆ, ಶೇರ್ ಮಾಡ್ತೇನೆ ನಿಮ್ಮ ಹತ್ರ ಫ್ರೆಂಡ್ಸ. ಇಲ್ಲಿ ನೋಡಿ ತಿಂಡಿ ತಿಂತಾ ಇದ್ದಾರೆ ತಟ್ಟೆ ಇಡ್ಲಿ. ಹೇಗೆ ಹೇಗಿದೆ ಶ್ರೇಯಮ್ಮ? ಚಟ್ನಿ ನೀವು ರೀ?
ಚೆನ್ನಾಗಿತ್ತಮ್ಮ, ಸಾರು ಸೂಪರ್ ಇದೆ ಸಾರಂತೂ.
ಸೂಪರಾ?
ಹ್ಞೂ.
ನೋಡಿ ಇವತ್ತು ನೀರು ಚಟ್ನಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು ನೀರು ಚಟ್ನಿ. ಇಡ್ಲಿಗೆ ಈ ಥರ ನೀರು ಥರ, ಗ ದೋಸೆಗೆ ಗಟ್ಟಿ ಚಟ್ನಿ, ಎರಡು ಥರ ಮಾಡಿದ್ದೇನೆ ಚಟ್ನಿ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಸಾಂಬಾರು ಕೂಡ ಮಾಡಿದ್ದೀವಿ ನೋಡಿ, ಸಾಂಬಾರು ಸಹ ಇದೆ. ಈಗ ನಾನು ಇದನ್ನು ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ. ಇಡ್ಲಿ ಮಾಡಿದರೆ ಅಂತೂ ಮನೆಯಲ್ಲಿ ಎಷ್ಟು ಕೆಲಸ ಅಂತೀರಿ. ಇಡ್ಲಿ ಮಾಡಿದ್ರೇ ಹಾಗೆ, ದೋಸೆ ಮಾಡಿದರೆ ಅಷ್ಟೊಂದು ಕೆಲಸ ಏನು ಹತ್ತಲ್ಲ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಕೆಲಸ ನೋಡಿ. ಏನು ಗೊತ್ತಾ, ಮ್ಯಾಟ್ ಕೆಳಗೆ ಹೋಗ್ದಿದ್ದೆ ಮೇಲೆ ಇಟ್ಟೆ ನೋಡಿ. ಇಲ್ಲಿ ಇಡ್ಲಿ ಮತ್ತೆ ಇಡ್ಲಿ ಮತ್ತೊಂದು ಬ್ಯಾಚ್ ಹಾಕಿದೆ. ಈಗ ನಾಲ್ಕು ತಟ್ಟಲೆ ತಟ್ಟೆ ಇಡ್ಲಿ ಮಾಡಿದ್ನಿ. ನಾಲ್ಕು ತಟ್ಟೆ ಇಡ್ಲಿಯಲ್ಲಿ ಮೂರು ಜನ ತಿಂದು ಇನ್ನು ಅರ್ಧ ಉಳಿದಿದೆ. ಈಗ ಬಿಸಿ ಬಿಸಿ ಇವನ್ನ ನಮ್ಮ ಅಮ್ಮರಿಗೆ ಕೊಟ್ಟು ಕಳಿಸ್ಬೇಕಂಥೇಳಿ ಮಾಡಿದ್ದೇನೆ. ಚಟ್ನಿ ಚಟ್ನಿ ಅಂತೂ ಮಸ್ತಾಗಿದೆ, ಸೂಪರಾಗಿದೆ ಚಟ್ನಿ. ಮಾ ನೋಡಿ ಖಾಲಿನೇ ಆಗಿದೆ ನಮ್ಮದು. ನೀರು ಚಟ್ನಿ ಮಾಡಿದ್ನಿ ಇಡ್ಲಿಗೆ ಅಂಥೇಳಿ. ಇಡ್ಲಿಗೆ ನೀರು ಚಟ್ನಿನೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ. ನನ್ನ ಹತ್ರ ಇದು ಇಲ್ಲ, ಏನು ಗೊತ್ತಾ, ಸರಿ ಶ್ರೇ ಸುಡ್ತೈತಿ ಇದು, ಹೊರಗೆ ಹೋಗ್ಬಿಡ್ತೇನೆ ಇದನ್ನು. ನನ್ನ ಹತ್ರ ಇಡ್ಲಿ ಮಾಡೋದು ಇದೆ, ಚಿಕ್ಕದಿದೆ, ಈ ಸ್ಟ್ಯಾಂಡ್ ಅದರೊಳಗಡೆ ಹಿಡಿಯಲ್ಲ. ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ತಂದೂರಿಯಲ್ಲೇ, ಈ ತಂದೂರಿಯಲ್ಲೇ ಮಾಡಿಬಿಡ್ತೀನಿ ಯಾವಾಗಲೂ. ಅಂದರೆ ನನಗೆ ತುಂಬಾ ಇದು ಆಗಿಬಿಡುತ್ತೆ ತಂದೂರಿಯಲ್ಲಿ ಆದರೆ ಹಿಡಿಯುತ್ತೆ. ಮತ್ತು ಇದಕ್ಕೊಂದು ಸ್ಟ್ಯಾಂಡ್ ತರಬೇ ಇದು ತರಬೇಕು ಇಡ್ಲಿ ಪಾತ್ರೆ ಎಲ್ಲಿ ಅಂಥೇಳಿ, ಯಾಕಂದರೆ ನಮ್ಮದು ಅಷ್ಟೊಂದು ಇದು ಇಲ್ಲ ಈಗ.
ಶ್ರೇಯಾ ತೊಳೆದಿದ್ದಾಳೆ, ಅದಕ್ಕಾಗಿ ಅದನ್ನು ಮತ್ತು ಇಟ್ಬಿಡ್ತೀನಿ, ಬಿಸಿಲಿಗೆ ಆರಲಿ. ಈಗ ನಾನು ಸ್ವಲ್ಪ ಕೆಲಸ ಇದೆ ಮಾಡ್ಕೋಬೇಕು. ಇದು ಕೂಡ ಆರಲಿ ಇಡ್ಲಿ. ಸ್ವಲ್ಪ ಆರಿದ ಮೇಲೆ ಆದರೆ ತುಂಬ ಚೆನ್ನಾಗಿ ಬರ್ತವೆ ಇಡ್ಲಿ, ಅದಕ್ಕಾಗಿ ತೆಗಿತೇನೆ. ಏನಿಲ್ಲ, ಹಾಗಾಗಿ ಪಾಪ ಶ್ರೇಯ ಬೆಳಗ್ಗೆಯಿಂದ ಪಾತ್ರೆ ತೊಳೆದೆ. ಇಡ್ಲಿ ಮಾಡಿದರೆ ಅದೇ ಕೆಲಸ ಆಗುತ್ತೆ ನಮ್ಮದು, ಯಾವಾಗ ನೋಡಿದರು ಕೆಲಸ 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 ಆಗೋದೇ ಇಲ್ಲ ಫ್ರೆಂಡ್ಸ್, ಎಷ್ಟು ಮಾಡಿದರು ಕೆಲಸ. ಯಾವಾಗ ಬಂದಿದೆ ಇದು ಪಾರ್ಸಲು, ಎಷ್ಟು ಇದು ಆಗಿದೆ? ಹಾಂ
ನಂಗೇನು ಗೊತ್ತು, ನಂಗೆ ಗೊತ್ತಿಲ್ಲ.
ಬನ್ನಿ ಫ್ರೆಂಡ್ಸ್, ಮೀಶೋದಿಂದ ಒಂದು ಪಾರ್ಸಲ್ ಬಂದಿದೆ. ಅವರೇನು ಕಳಿಸಿಲ್ಲ, ನಾವೇ ಬುಕ್ ಮಾಡಿರೋದು. ಏನಿದೆ ಅಂತ ಹೇಳಿ ನೋಡೋಣ ಬನ್ನಿ. ಇದರಲ್ಲಿ ಫ್ಯಾನ್ ಅಷ್ಟೇ ಫ್ರೆಂಡ್ಸ್, ತುಂಬ ದಿನದಿಂದ ಆಯಿತು ಇವನು ತೊಗೋಬೇಕಂತ ಹೇಳಿ ತುಂಬ ಆಸೆ ಪಟ್ಟಿದ್ದೆ. ಯಾವ ಥರ ಬುಕ್ ಮಾಡಿದ್ದಾರೆ ನೋಡಿ ಮೀಶೋದವ್ರು. ಈ ಸರಿ ಚೆನ್ನಾಗಿಯೇ ಬುಕ್ ಮಾಡಿಲ್ಲ ನೋಡಿ. ಇದು ಗಿಡ ಬೇಕಾಗಿತ್ತು ಫ್ರೆಂಡ್ಸ್ ನನಗೆ, ಪಾಟ್ಗಳು ಚಿಕ್ಕ ಚಿಕ್ಕದು ಈ ಥರ ನೋಡಿ, ಇವು ಚೆನ್ನಾಗಿರ್ತಾವೆ ಒಂಥರ ಅಂಥೇಳಿ ತರಿಸಿದೆ. ತುಂಬ ಕಮ್ಮಿಯಲ್ಲಿತ್ತು ಮಾತ್ರ, ಅದಕ್ಕಾಗಿ ತಗೊಂಡದ್ದು. ಆದರೂ ಯಾಕೋ ಇದು ಇಲ್ಲ ನೋಡಿ ಯಾವ ಥರ ಬಂದಿದೆ. ವಾಪಸ್ ಹೊರಗೆ ಬರ್ತಾ ಇದ್ದಾವೆ ಒಂದೊಂದು ಗಿಡಗಳು, ಅಲ್ಲಾಡ್ತಾ ಇದ್ದಾವೆ. ಚೆನ್ನಾಗಿಲ್ಲ ನೋಡುವಾಗ ಎಷ್ಟು ಚೆನ್ನಾಗಿ ಅನ್ಸುತ್ತವೆ ಫ್ರೆಂಡ್ಸ್. ಆದರೆ ಎಷ್ಟಿದಕ್ಕೆ ಜಾಸ್ತಿ ಇಲ್ಲ ರೇಟ್, ನೂರ ಹದಿನಾರು ರೂಪಾಯಿನೋ ಇದೆ. ಅದಕ್ಕಾಗಿ ನೋಡಿ ಎಷ್ಟು ಒಂಬತ್ತು ಪಾಟ್ಗಳು ಬಂದಿದ್ದಾವೆ ಚಿಕ್ಕ ಚಿಕ್ಕದು. ಇದು ಗ್ರೀನ್ ಒಂದೇ ಬಂದಿದೆ ಇದರಲ್ಲಿ, ಒಂದೇ ಎರಡಿತ್ತಲ್ಲ ಅಷ್ಟೇ ಗ್ರೀನು.
ಒಂದು.
ಹೌದು, ಗ್ರೀನ್ ಎರಡಿತ್ತು, ಇವ ನಾಲ್ಕು ಕೊಟ್ಟದಾರ ನೋಡಿ, ಇವೇ ನಾಲ್ಕಿರೋದು. ಇದು ಮೂರು ಕೊಟ್ಟಿದ್ದಾರೆ, ರೆಡ್ ಒಂದೇ ಕೊಟ್ಟಿದ್ದಾರೆ ನೋಡಿ. ರೆಡ್ ಜಾಸ್ತಿ ಇದ್ದುದನ್ನೇ ನಾನು ಮೇನ್ ಆಗಿ ಬುಕ್ ಮಾಡಿರೋದು. ಇದು ರೆಡ್ ಕಲರ್ ಬೇಕಾಗಿ ನಾನು ಬುಕ್ ಮಾಡಿರೋದು. ಆದರೆ ಬೇಕಾದದ ಕಲರ್ ಕೊಟ್ಟಿಲ್ಲ ನಮಗೆ. ನಾವು ಯಾವ ಬುಕ್ ಮಾಡಿದಿಲ್ಲ ಅವು ಬಂದಿಲ್ಲ ಫ್ರೆಂಡ್ಸ್. ಈ ಥರ ಮಾಡ್ತಾರೆ ನೋಡಿ ಮೀಶೋದವರು. ಯಾವಾಗಲೂ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಈ ಥರ ಮಾಡಿದ್ದಾರೆ. ಇದು ಎರಡಿತ್ತು ಗ್ರೀನ, ಒಂದು ಹಾಕಿದ್ದಾರೆ. ಇದು ಎರಡಿತ್ತು, ಇದು ಎರಡಿತ್ತು, ಇದನ್ನ ನಾಲ್ಕು ಹಾಕಿದ್ದಾರೆ. ಇದು ಕೂಡ ಎರಡಿತ್ತು, ಒಂದೇ ಕಳಿಸಿದ್ದಾರೆ ನೋಡಿ. ಇದು ಇದು ಎರಡಿತ್ತು, ಮೂರು ಕಳಿಸಿದ್ದಾರೆ. ನಮಗೆ ಯಾವ ಕಲರ್ ಬೇಕಲ್ಲ, ಮೇನ್ ಆಗಿ ನನಗೆ ಬೇಕಾಗಿರೋದು ರೆಡ್ ಕಲರ್ ಬೇಕಾಗಿತ್ತು. ರೆಡ್ ಕಲರನ್ನೇ ಅವರು ಕಳಿಸಿಲ್ಲ ನೋಡಿ. ಈ ಥರ ಮೀಶೋದವರು ಹಿಂಗೆ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಮತ್ತು ಇವು ಕೂಡ ಇದೇ ಥರ ಇತ್ತು ಇದು ಗಿಡಗಳು ನೋಡಿ. ಇವು ಒಂದೊಂದು ಹೈಟ್ ಎಷ್ಟು ಹೈಟ್ ಇದಾವೆ, ಈ ಫಾಟಿಗೆ ತಕ್ಕಂಗೆ ಇರಬೇಕಲ್ವಾ ಫ್ರೆಂಡ್ಸ್, ಈ ಥರ ಇರಬೇಕು ಹಿಂಗೆ ಗಿಡ ತುಂಬ. ಇದು ಎಷ್ಟು ಚೆನ್ನಾಗಿದೆ, ಇದು ಒಂದು ಖುಷಿ ಆಯ್ತು ನನಗೆ ಗ್ರೀನ್ ಕಲರ್ದು. ಅಂದರೆ ಇದು ನೋಡಿ ಎಲ್ಲಿ ಫಾಟ್ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ಲ.
ಈ ಥರದ ನಾನು ಬುಕ್ ನೋಡಿ ಎಷ್ಟು ಇದನ್ನ ಮಾಡಿ ಬುಕ್ ಮಾಡಿದ್ದೀನಿ ಫ್ರೆಂಡ್ಸ್, ಆದರೂ ಈ ಥರ ಮೋಸ ಮಾಡ್ತಾರೆ ನೋಡಿ ಮೀಶೋದವರು. ಇಂಥ ಮೀಶೋದವರು ಈ ಥರ ಹಿಂಗೆ ಮೋಸ ಮಾಡಬಾರ್ದು. ಕಮ್ಮಿ ರೇಟಲ್ಲಿ ಮೊನ್ನೆ ಇದು ಇತ್ತು, ಆಫರ್ ಇತ್ತು, ಅವಾಗ ಬುಕ್ ಮಾಡಿದ್ದೆ. ನೋಡಬೇಕು ಇನ್ನು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಈ ಹಾಳೆನ ಹೊರಗಡೆ ಬಿಸಾಕ್ಲಿಕ್ಕೆ ಹೋಗ್ಬೇಡಿ. ನಾವು ಇದ್ರವ್ರು ಬರ್ತಾರಂಥೇಳಿ, ಕಸದವ್ರು ಬರ್ತಾರಂತೇಳಿ ಏನು ನಾವು ಬಿಸಾಕ್ತೀವಿ ನೋಡಿ, ಅಲ್ಲಿ ಹೋದರೆ ನಮ್ಮ ಮನೆ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ನೋಡಿ ನಮ್ಮ ಮನೆದು ಡೀಟೇಲ್ಸ್ ಫುಲ್ ಇದೆ. ಹಾಗೂ ಕೂಡ ಮತ್ತು ನಮ್ಮ ಮನೆ ನನ್ನ ಫೋನ್ ನಂಬರ್ ಕೂಡ ಇದೆ ಇದರ ಮೇಲೆ ನೋಡಿ, ನನ್ನ ಫೋನ್ ನಂಬರ್ ಇದೆ ಇದ್ರ ಮೇಲೆ. ನಾನು ಏನು ಮಾಡ್ತೇನೆ, ಯಾವತ್ತೂ ಬಿಸಾಕಕ್ಕೆ ಹೋಗಲ್ಲ. ಇದನ್ನ ಏನು ಮಾಡ್ತೀನಿ, ಒಲೆಗೆ ಹಾಕಿ ಯೂಸ್ ಮಾಡಿಬಿಡ್ತೀನಿ. ಒಲೆಗೆ ನೀರು ಬಿಸಿ ನೀರು ಮಾಡ್ತೀನಲ್ಲ ಅಲ್ಲಿ. ಆದರೆ ಆಲ್ಮೋಸ್ಟ್ ಈಗ ಫ್ಲ್ಯಾಟಲ್ಲಿ ಇರೋರೆಲ್ಲ ಇದನ್ನು ಬಿಸಾಕ್ತಾರೆ, ಬಿಸಾಕ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ. ಈಗ ಇವು ಪರವಾಗಿಲ್ಲ, ಮತ್ತೆಂತ ಮಾಡೋದು. ಹೇಗಿದಾವೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೊಂದು ಮಾತ್ರ ಡಿಸಪಾಯಿಂಟ್ ಆಗ್ತು ನನಗೆ. ಇದೆರಡು ಎರಡೆರಡು ಎರಡೆರಡು ಇದ್ದದ್ದು ಬುಕ್ ಮಾಡಿದೆ. ಇದು ಎರಡು ಯೆಲ್ಲೋ ಕಲರ್ ಇತ್ತು, ಯೆಲ್ಲೋ ಕಲರ್ ಎರಡಿದ್ದು, ಎರಡು ಇದೇ ಕಲರ್ ಇದ್ದು. ಈಗ ನೋಡಿದರೆ ಇವನೇ ನಾಲ್ಕು ಕಳಿಸಿದ್ದಾರೆ. ಇನ್ನೊಂದು ಬುಕ್ ಮಾಡಿದ್ದೀವಿ, ಅದು ಹೇಗೆ ಬರ್ತಾವೆ ಗೊತ್ತಿಲ್ಲ. ಅವು ಪಾಟ್ ಅಲ್ಲ ಬೇರೆದು, ಅವು ಬಂದ ಮೇಲೆ ತೋರಿಸ್ತೀನಿ. ನಿಮಗೂ ಇದೇ ಥರ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮೀಶೋದಿಂದ ಬಂದಿರೋಂಥ ಪಾಟ್ ಗಿಡಗಳು ಚಿಕ್ಕ ಚಿಕ್ಕದು. ನನಗೆ ಇದರಲ್ಲಿ ಖುಷಿ ಕೊಟ್ಟದ್ದಂದರೆ ಯಾವ ಗಿಡಗಳಂದರೆ ಇದೆ ಎರಡು ಗಿಡ ಅಥವಾ ಮೂರು ಗಿಡ ಅಷ್ಟೇ ಚೆನ್ನಾಗಿ. ಇದು ನನಗೆ ಮೇನಾಗಿ ಬೇಕಾಗಿರೋದು ರೆಡ್ ಅಂತ ಆವಾಗಲೇ ಹೇಳಿದೆ. ಇದು ಎರಡಿತ್ತು ಗ್ರೀನು, ಚೆನ್ನಾಗಿತ್ತು, ಅದಕ್ಕಾಗಿ ನಾನು ಬುಕ್ ಮಾಡಿದ್ದೆ. ಮತ್ತು ಇದು ಎಲ್ಲ ಎರಡೆರಡು ಕಲರ್ ಇತ್ತು, ಇದು ಕೂಡ ಚೆನ್ನಾಗಿದೆ. ಇವು ಮೂರು ಮಾತ್ರ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಹೈಟ್ ಇದೆ, ಇದು ಹೇಗೆ ಕಾಣಿಸುತ್ತೆ ಈಗ. ಇದರದ್ದು ಒಂದು ಕಡೆದ್ದು ಗಿಡನೇ ಇಲ್ಲ, ಕಿತ್ಕೊಂಡು ಕೂಡ ಹೋಗಿಬಿಟ್ಟಿದೆ ನೋಡಿ. ಇದರದ್ದು ಇಲ್ಲಿದೊಂದು ಗಿಡ ಕಾ ನಿಮಗೆ ಇಲ್ಲಿದು ಎಲ್ಲಿ ಹೋಗಿದೆ, ಕಿತ್ಕೊಂಡು ಹೋಗಿದೆ ನೋಡಿ. ಇಲ್ಲಿ ನಾನು ಬೆರಳು ಹಚ್ಚಿ ತೋರಿಸ್ತಾ ಇದ್ದೀನಿ. ಈ ಥರ ಬಂದರೆ ನನಗೆ ಯಾವಾಗಲೂ ಫಸ್ಟ್ ಟೈಮ್ ಈ ಥರ ಬಂದದ್ದು. ಆದರೆ ಇನ್ನೇನು ಮಾಡೋಕ್ಕೆ ಬರಲ್ಲ, ಪರವಾಗಿಲ್ಲ. ನೂರ ಇಪ್ಪತ್ತು ರೂಪಾಯಿಗೆ ಒಂಬತ್ತು ಪಾಟ್ಗಳನ್ನ ಕೊಟ್ಟಿದ್ದಾರೆ. ಆಗ ಇರಲಿ, ನನಗೆ ಇದು ಇದು ರೆಡ್ ಕಲರ್ ತುಂಬಾ ಬೇಕಾಗಿತ್ತು, ಇಷ್ಟಪಟ್ಟು ತೊಗೊಂಡಿದ್ದೆ. ಪರವಾಗಿಲ್ಲ, ಯಾವ ಚೆನ್ನಾಗಿ ಅನಿಸುತ್ತೋ ನೋಡ್ತೇನೆ ಫ್ರೆಂಡ್ಸ. ನನಗೆ ಕ್ವಾ ಇದ್ರ ಮೇಲೆ ಡೆಕೋ ಇಡ್ಲಿಕ್ಕೆ ಚ ಬೇಕಿತ್ತು, ರೆಸಿಪಿ ಒಟ್ಟಿಗೆ ಸೇ ಗ್ರೀನ್ ಮ್ಯಾಟ್ ಮೇಲೆ ಇಡ್ಲಿಕ್ಕೆ ರೆಡ್ ಬೇಕಾಗಿತ್ತು ಅಂಥೇಳಿ ತರಿಸಿದ್ದು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತಟ್ಟೆ ಇಡ್ಲಿ ಮಾಡುವಂಥ ಪಾಕವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಅಕ್ಕಿ ಸಿಗುತ್ತೆ. ಇಡ್ಲಿ ಅಕ್ಕಿ ಕೊಡಂದರೆ ಕೊಡ್ತಾರೆ. ಇದರಿಂದ ಒಂದು ಕಪ್ಪು ನೋಡಿ, ಎರಡು ಕಪ್ಪು ಇದಕ್ಕೀಗ ನೀರು ಹಾಕಿ ತೊಳಿತೇನೆ. ನೋಡಿ, ಇದಕ್ಕೆ ಒಂದು ಎರಡರಿಂದ ಮೂರು ಸತಿ ನೀರು ಹಾಕಿ ಇದನ್ನು ಚೆನ್ನಾಗಿ ನಾವು ತೊಳ್ಕೊಬೇಕಾಗತ್ತೆ. ಕ್ಲೀನ್ ಮಾಡಿ ಒಂದು ಮೂರರಿಂದ ನಾಲ್ಕು ಸತಿ ತೊಳ್ಕೊಂಡು ತೋರಿಸ್ತೇನೆ. ನೋಡಿ, ಇದನ್ನೀಗ ಆರು ಗಂಟೆಗಳ ಕಾಲ ನೆನೆಸಿಡ್ತೇನೆ. ಹಾಗೆ ಅಕ್ಕಿ ನೆನೆ ಇಟ್ಟ ಮೇಲೆ ಉದ್ದಿನಬೇಳೆ ನೆನೆ ಇಡಲೇಬೇಕು. ಎರಡು ಕಪ್ಪು ಅಕ್ಕಿ, ಒಂದು ಕಪ್ಪು ಉದ್ದಿನಬೇಳೆ. ಇದನ್ನೀಗ ತೊಳ್ಕೊತೇನೆ. ನೋಡಿ, ಈಗ ನೀರು ಹಾಕಿ ಕ್ಲೀನ್ ಮಾಡಿ ತೊಳ್ಕೊಂಬಿಡ್ತೇನೆ. ಇದನ್ನು ಇದನ್ನೂ ಒಂದು ಎರಡರಿಂದ ಮೂರು ಸತಿ ಈಗ ಕ್ಲೀನ್ ಮಾಡಿ ತೊಳ್ಕೊತೇನೆ. ಇದನ್ನು ಕೂಡ ಆರು ಗಂಟೆ ನೆನೆ ಇಡ್ತೇನೆ. ಅಕ್ಕಿ ಒಟ್ಟಿಗೆ ಮಿಕ್ಸ್ ಮಾಡಿ ನೆನೆ ಇಟ್ಟಿಲ್ಲ, ಬೇರೆ ಬೇರೆ ನೆನೆ ಇಟ್ಟಿದ್ದೇನೆ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಮುಕ್ಕಾಲು ಬೌಲ್ನಷ್ಟು ನಾನಿಲ್ಲಿ ಅವಲಕ್ಕಿನ ಹಾಕಿದ್ದೇನೆ. ನಿಮ್ಮ ಹತ್ರ ತಿಳು ಅವಲಕ್ಕಿ ಇದ್ದರೆ ಹಾಕ್ಕೊಳ್ಳಿ, ನಾನು ಮೀಡಿಯಮ್ ಇತ್ತು ಹಾಕಿದ್ದೇನೆ. ನೋಡಿ, ಇದಕ್ಕೀಗ ನೀರು ಹಾಕೋತೇನೆ. ನಾನು ಇದನ್ನು ಈಗ ಒಂದೆರಡು ಸತಿ ಕ್ಲೀನ್ ಮಾಡಿ ತೊಳೆದು ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಡ್ತೇನೆ. ನೋಡಿ, ತೊಳೆದಿಟ್ಟಿದ್ದೇನೆ. ಈ ಥರ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಹತ್ತು ನಿಮಿಷ ನಾನು ನೆನಿಲಿಕ್ಕೆ ಬಿಟ್ಬಿಡ್ತೇನೆ. ಈಗ ನೋಡಿ, ಇಲ್ಲಿ ಒಂದು ಆರರಿಂದ ಆರೂವರೆ ಗಂಟೆ ಆಗಿದೆ, ನೆನೆದಿದೆ ಈಗ ಫುಲ್ಲ. ಫ್ರೆಂಡ್ಸ, ಇದ್ರ ನೀರೆಲ್ಲ ಬಸ್ದಿಟ್ಕೋತೇನೆ. ನೋಡಿ, ಇಲ್ಲಿ ಒಂದು ಮಿಕ್ಸರ್ ಜಾರನ್ನ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ನೆನೆಸಿಟ್ಟಿರುವಂಥ ಉದ್ದಿನ ಕಾಳು, ಬೇಳೆ ಇದ್ದರೆ ಬೇಳೆ ತಗೊಳ್ಳಿ, ಬೇಳೆ ಇಲ್ಲಾಂದರೆ ಕಾಳು ತಗೊಳ್ಳಿ. ನೋಡಿ, ಇದಕ್ಕೆ ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಬಬೇಕಾಗತ್ತೆ ನಾವೀಗ ಚೆನ್ನಾಗಿ ಇದನ್ನು. ನೋಡಿ, ಇಲ್ಲಿ ಈ ಥರ ಈಗ ಉದ್ದಿನ ಬೇಳೆನ ರುಬ್ಕೊಂಡಿದ್ದೇನೆ. ಒಂದು ಪಾತ್ರೆಗೆ, ಸ್ವಲ್ಪ ದೊಡ್ಡ ಪಾತ್ರೆಗೆನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ರುಬ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಅಕ್ಕಿ ಕೂಡ ಎಂಟು ಅವರ್ ಆರೂವರೆ ಗಂಟೆ ನೆನೆದಿದ್ದಾವೆ ಫ್ರೆಂಡ್ಸ್, ಸಾರಿ. ಈಗ ಅವನು ಕೂಡ ನಾನು ಎಲ್ಲ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ನಿಮ್ ಈಗ. ನೋಡಿ, ಇಲ್ಲಿ ಅಕ್ಕಿ ಕೂಡ ಈ ಥರ ಈಗ ನುಣ್ಣಗೆ ಇದನ್ನು ಕೂಡ ರುಬ್ಕೊಂಡಿದ್ದೇನೆ. ಹಾಗೆ ಈಗ ಉಳಿದಿರುವಂಥ ಅಕ್ಕಿ ಕೂಡ ನಾನು ಎಲ್ಲವನ್ನು ಹಾಕ್ಕೊಂಡ್ಬಿಡ್ತೇನೆ ಮಿಕ್ಸಿ ಜಾರಿಗೆ. ನೋಡಿ, ಇಲ್ಲಿ ನೋಡಿ ಅಕ್ಕಿ ಒಂದು ಹತ್ತು ನಿಮಿಷ ಎಲ್ಲ ನೆನೆದಿದ್ದಾವೆ. ಈಗ ಅಕ್ಕಿ ಕೂಡ ಈಗ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೇನೆ ನಾನು. ಇದನ್ನೇ ಇದನ್ನು ಕೂಡ ಚೆನ್ನಾಗಿ ರುಬ್ಕೊಂಡ್ಬಿಡ್ತೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೂಡ ರುಬ್ಕೊಂಡ್ಬಿಡ್ತೇನೆ ನೈಸಾಗಿ. ನೋಡಿ, ಇಲ್ಲಿ ರುಬ್ಬಿರುವಂಥ ಎಲ್ಲ ಹಿಟ್ಟಿದೆ. ಅವಲಕ್ಕಿ ಕೂಡ ಏನು ರುಬ್ಬಿದ್ನೆಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ಮೂರು ಹಿಟ್ಟನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಕೈಯಿಂದ ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಪೂನಿಂದ ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಳಿ. ಮೂರು ಹಿಟ್ಟು ಹೊಂದ್ಕೋಬೇಕು ನಮಗೆ ಈಗ. ನೋಡಿ ಫ್ರೆಂಡ್ಸ, ಈಗ ಈ ಥರ ಆಗಿದೆ, ಹಿಟ್ಟು ರೆಡಿಯಾಗಿದೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ನಾನು ಬೆಳಗ್ಗೆವರೆಗೂ ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ಬಿಟ್ಬಿಡ್ತೇನೆ ಇದನ್ನು. ನೋಡಿ, ಈ ಥರ ಮುಚ್ಚಳ ಮುಚ್ಚಿ ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ಬಿಟ್ಬಿಡ್ತೇನೆ.
ಇಲ್ಲಿ ಎಂಟು ಅವರ್ ಆದಮೇಲೆ ಇಡ್ಲಿ ಹಿಟ್ಟನ್ನು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ನಿಮಗೆ ಕಾಣ್ತಿರ್ಬೋದು ನೋಡಿ. ಈಗ ಇದಕ್ಕೆ ನಾವು ಉಪ್ಪು ಹಾಕಿಲ್ಲ ಫ್ರೆಂಡ್ಸ, ಉಪ್ಪನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಉಪ್ಪು ಹಾಕಿದ ಮೇಲೆ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ಇಡ್ಲಿ ಬ್ಯಾಟ್ರನ್ನು ಹೇಗೆ ಉಬ್ಬಿದೆ ನಿಮಗೆ ಕಾಣ್ತಿರ್ಬೋದು. ಈಗ ನಾನಿಲ್ಲಿ ತಟ್ಟೆ ಇಡ್ಲಿನ ಹಾಕ್ತೇನೆ. ನೋಡಿ ಇಲ್ಲಿ ತಟ್ಟೆ ಇಡ್ಲಿ ಪ್ಲೇಟನ್ನು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಚ್ಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಕಡೆ ಫ್ರೆಶ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ಇಲ್ಲಿ ಎಣ್ಣೆ ಹಚ್ಚಿ ಏನು ಇಟ್ಟಿದ್ನೆಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ ನಮಗೆ ಹಿಟ್ಟು ಎಷ್ಟು ಬೇಕು ಅದು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಹಿಟ್ಟು ನಾನು ಇಲ್ಲಿ ಸ್ವಲ್ಪ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ಎಲ್ಲ ಪ್ಲೇಟಿಗೆ ಹಾಕ್ತೇನೆ. ನೋಡಿ ತಟ್ಟೆ ಇಡ್ಲಿನ ರೆಡಿ ಮಾಡಿದ್ದೇನೆ ಫ್ರೆಂಡ್ಸ್. ಇಲ್ಲಿ ಸ್ಟ್ಯಾಂಡ್ ಮೇಲೆ ನಾನು ಇಲ್ಲಿಗ ಒಂದೊಂದೇ ಪ್ಲೇಟ್ಗಳನ್ನು ಇಟ್ಕೋತೀನಿ. ಈ ಥರ ಈ ಥರ ಈಗ ಲಾಕ್ ಮಾಡ್ಕೊಂಬಿಡ್ಬೇಕು. ಪ್ಲೇಟ್ಗಳನ್ನು ಇಟ್ಟ ಮೇಲೆ ಇದನ್ನು ಲಾಕ್ ಮಾಡ್ಕೊಂಡ್ಬಿಡ್ತೇನೆ. ಈಗ ಇಲ್ಲಿ ಇಡ್ಲಿ ಹಾಕಿ ನೋಡಿ ಇಲ್ಲಿ ನಾನು ಆವಾಗಲೇ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ. ನೋಡಿ ನೀರು ಸಹ ಕಾದಿದ್ದಾವೆ. ಇದರೊಳಗಡೆ ಈಗ ತಟ್ಟೆ ಇಡ್ಲಿ ಸ್ಟ್ಯಾಂಡನ್ನು ಇಡ್ತೇನೆ. ಈಗ ಒಂದು ಹತ್ತು ನಿಮಿಷ ಇದು ಚೆನ್ನಾಗಿ ಬೇಯಬೇಕು. ಹತ್ತರಿಂದ ಹನ್ನೆರಡು ನಿಮಿಷ ಇದು ಚೆನ್ನಾಗಿ ಬೇಯಲಿ. ಈಗ ನೋಡಿ ಈಗ ಇಡ್ಲಿ ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗಿದೆ. ಇಡ್ಲಿ ರೆಡಿಯಾಗಿದೆ. ಇಲ್ಲಿ ಕೈಗೆ ನಮಗೆ ಮುಟ್ಟಿದರೆ ಅಂಟಬಾರ್ದು, ಆವಾಗ ಇಡ್ಲಿ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಈಗ ಸ್ಟ್ಯಾಂಡನ್ನು ಎತ್ಕೊಂಡ್ಬಿಡ್ತೇನೆ. ನೋಡಿ ಇಡ್ಲಿ ಈಗ ರೆಡಿ ಇದೆ. ಇದನ್ನು ಒಂದೊಂದು ಪ್ಲೇಟ್ಗಳನ್ನು ಸುಡ್ತಾವು ನೋಡ್ಕೊಂಡು ತಕ್ಕೊಳ್ಳಿ. ನೋಡಲಿ ಇಲ್ಲಿ ಆರ್ಲಿ ಒಂದು ಐದು ನಿಮಿಷ ಬಿಡ್ತೇನೆ. ಇಡ್ಲಿ ಆರಬೇಕದು ಚೆನ್ನಾಗಿ. ಈಗ ಇಡ್ಲಿ ಸ್ವಲ್ಪ ತಣ್ಣಗಾಗಿದ್ದಾವೆ. ಇದನ್ನೀಗ ಈ ಥರ ಬಿಡಿಸ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಬಿಟ್ಕೊಂಬರ್ತಾವೆ ಫ್ರೆಂಡ್ಸ. ಈ ಥರ ಇದನ್ನೆಲ್ಲ ಈಗ ಬಿಡಿಸ್ಕೊಂಡ ನಾನು ತೆಗಿತೇನೆ. ನೋಡಿ ಈಗ ಇದನ್ನು ಈ ಥರ ಬಿಡಿಸ್ಕೋಬೇಕು, ಈಸಿಯಾಗಿ ಬಿಟ್ಟು ಬರುತ್ತೆ. ಎಣ್ಣೆ ಹಚ್ಚಿರ್ತೀವಲ್ಲ ನೋಡಿ, ಈಗ ಕೌಚ್ ಹಾಕೋತೀನಿ. ಈ ಥರ ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನೋಡಿ ಇಲ್ಲಿ ಪ್ಲೇಟಿಗೆ ಕೂಡ ಅಂಟಿಲ್ಲ ಫ್ರೆಂಡ್ಸ. ಇದೇ ಥರ ಈಗ ಎಲ್ಲವನ್ನು ನಾನು ತೆಗೆದು ಇಟ್ಕೋತೇನೆ. ನೋಡಿ ಈಗ ಇಲ್ಲಿ ಸಾಂಬಾರನ್ನು ಸರ್ವ್ ಮಾಡ್ತೇನೆ, ಚಟ್ನಿ ಸಾರಿ ಚಟ್ನಿನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಇಡ್ಲಿ ಅಂತೂ ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ, ಕಾಣ್ತಿರ್ಬೋದು ನಿಮಗೆ. ನೋಡಿ ಈಗ ತುಂಡು ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.